ಹಾ, ಇವತ್ತು ಕಂಡಿದ್ ಕನ್ಸ? ಆದರೂ ಅವ್ರು ಹೇಳಿದ್ದೆಲ್ಲ ಸತ್ಯ. ನಾನು ಬದುಕಿನಲ್ಲಿ ಏನೇನೆಲ್ಲ ಅಂದ್ಕೊಂಡಿದ್ದೆ ಅಲ್ವಾ?
ಏ ಸೂರ್ಯ, ಎದ್ದೇನೋ?
ಅವನೆಲ್ಲೇ ಹೇಳ್ತಾನೆ, ಅಪ್ಸರೆಯರ ಜೊತೆ ಡ್ಯುಯೆಟ್ ಆಡ್ತಿರ್ಬೇಕು.
ಮೊದಲು ಡಾಕ್ಟರ್ ಆಗಬೇಕು ಅಂದ್ಕೊಂಡೆ, ಮತ್ತೆ ಪೊಲೀಸ್ ಆಗೋಣ ಅಂತ ಆಸೆ ಪಟ್ಟೆ, ಆಮೇಲೆ ಸೈನಿಕನಾಗಬೇಕು ಅಂದ್ಕೊಂಡೆ, ಆಮೇಲೆ ಲೆಕ್ಚರ್ ಆಗೋಣ ಅಂತ ಅಂದ್ಕೊಂಡೆ. ಏನೆಲ್ಲ ಆಗಬೇಕು ಅಂದ್ಕೊಂಡೆ, ಆದರೆ ಏನೂ ಆಗಲಿಲ್ಲ. ಈಗ ಡಿಪ್ಲೊಮಾ ಫೈನಲ್ ಇಯರಲ್ಲಿ ಇದ್ದೀನಿ, ಮುಂದೆ ಏನಾಗ್ತೀನೋ.
ಸೂರ್ಯ ಸೂರ್ಯ ನೆತ್ತಿಗೇರೋವರೆಗೆ ಮಲಗಿದ್ರೆ ಏನೂ ಆಗಲ್ಲ. ನಿನ್ನೆ ರಾತ್ರಿನೇ ಹೇಳ್ದೆ ಬೆಳಗ್ಗೆ ಬೇಗ ಹೋಗ್ಬೇಕು, ಎದ್ದು ರೆಡಿಯಾಗು ಅಂತ. ಇನ್ನು ಹಾಸ್ಟೆಲ್ಗೆ ಹೋದ್ರೆ ಹೇಗಿರ್ತೀಯೋ?
ಇನ್ನು ಹೆಂಗಿರ್ತೀನಿ, ಹಿಂಗೆ ಇರ್ತೀನಿ.
ಓ, ಹೀಗಿದ್ರೆ ನೀನು ಉದ್ಧಾರ ಆದ ಹಾಗೆ. ಬ್ಯಾಗ್ ಕೂಡ ಇವನಿಗೆ ನಾನೇ ರೆಡಿ ಮಾಡಿ ಕೊಡ್ಬೇಕು.
ಹ್ಮ್
ಬೆಂಗಳೂರಿನಲ್ಲಿ ಡಿಪ್ಲೊಮಾ ಹೇಗ್ ಮಾಡಿದ್ಯಾ ಅಂತ ನಂಗೆ ಗೊತ್ತು. ಫೈನಲ್ ಇಯರ್ ಆದ್ರೂ ಮಂಗಳೂರಿನಲ್ಲಿ ಓದಿ ಉದ್ಧಾರ ಆಗು. ತಗೋ ಅಡ್ಮಿಷನ್ ಲೆಟರ್, ಇನ್ನು ಅಲ್ಲಾದ್ರೂ ಸರಿಯಾಗಿರು.
ಇನ್ನು ನನ್ನ ಕನಸಿನ ಹುಡುಕಾಟ ಶುರು.
ಪುಸ್ತಕ ಸಾರ್, ಒಳ್ಳೆ ಕತೆ ಇದೆ, ತಗೊಳ್ಳಿ ಸಾರ್. ಸರ್ ಪುಸ್ತಕ ಸಾರ್, ಸರ್ ತಗೊಳ್ಳಿ ಸಾರ್, ಕಾದಂಬರಿ ತಗೊಳ್ಳಿ ಸಾರ್. ಸರ್ ಬುಕ್ಸ್ ಏನಾದರೂ ಬೇಕಾ?
ಕಾಲೇಜ್ ಟೆಕ್ಸ್ಟ್ ಬುಕ್ನೇ ಓದಲ್ಲ, ಇನ್ನು ಈ ಬುಕ್ ಓದಕ್ಕೆ ಎಲ್ಲಿಂದ ಟೈಮ್ ಸಿಗುತ್ತೆ ಹೇಳಿ?
ಟೈಮ್ ಮಾಡ್ಕೊಂಡು ಓದ್ಬೇಕು ಸಾರ್. ಪುಸ್ತಕ ಒಂದೊಳ್ಳೆ ಫ್ರೆಂಡ್ ಇದ್ದಾಗೆ, ಯಾರು ಬೇಕಾದ್ರೂ ಕೈ ಬಿಡ್ಬೋದು, ಆದರೆ ಇದು ನಿಮ್ಮ ಕೈ ಬಿಡಲ್ಲ ಸಾರ್.
ಎಲ್ಲ ಪುಸ್ತಕ ಮಾರೋ ಬಿಸ್ನೆಸ್ನವರು ಇದೇ ಮಾತು ಹೇಳ್ತಾರೆ.
ಹ್ಞೂ ಪುಸ್ತಕ ಮಾರೋದು ನನ್ನ ಬಿಸ್ನೆಸ್ ಅಲ್ಲ ಸಾರ್, ಹೊಟ್ಟೆಪಾಡು. ನನಗೆ ನಂದೇ ಆದ ಅಗಾಧವಾದ ಕನಸಿದೆ.
ಓ, ನೀನು ನಂತರ ಕನ್ಸ್ ಕಾಣ್ತೀಯಾ? ಹಗಲ್ ಕನ್ಸೋ ಅಥವಾ ರಾತ್ರಿ ಕನ್ಸೋ?
ಎರಡೂ ಅಲ್ಲ ಸಾರ್, ನಿದ್ದೆ ಮಾಡೋಕ್ಕೂ ಬಿಡದೇ ಇರುವಂಥ ಕನಸು.
ಅಂಥದ್ದೊಂದು ಕನ್ಸಿದ್ಯಾ? ಅದ್ಯಾವ ಕನ್ಸು?
ಕಂಡ್ರೆ ದೊಡ್ಡ ಕನಸೇ ಕಾಣಬೇಕು, ದೊಡ್ಡ ಕೆಲಸನೇ ಹಿಡಿಬೇಕು ಅಂತ I A S officer ಆಗಬೇಕು ಅಂತ ಕನಸು ಕಂಡಿದ್ದೀನಿ. ನಾಲ್ಕು ಬಾರಿ ಎಕ್ಸಾಮ್ನಲ್ಲಿ ಸೋತಿದ್ದೀನಿ. ಎಕ್ಸಾಮ್ನ ಸೋಲು ಬದುಕಿನ ಸೋಲಲ್ಲ ಅಂತ ನಿರ್ಧರಿಸಿ ಮತ್ತೆ ನನ್ನ ಪ್ರಯತ್ನ ಸಾಗ್ತಾ ಇದೆ. ಇದು ನನ್ನ ಐದನೇ ಪ್ರಯತ್ನ. ಪ್ರಿಲಿಮ್ಸ್ ಬರೆದಿದ್ದೀನಿ.
ಯಪ್ಪ, ಇದ್ಯಾವ ಸೀಮೆ ಕನ್ಸು?
ಕಣ್ಣು ಕಾಣ್ದಿರೋ ನಾನೇ ಇಂಥ ಕನಸು ಕಂಡಿರ್ಬೇಕಾದ್ರೆ ಇನ್ನು ಕಣ್ಣಿರೋ ನೀವು ಇನ್ನೆಷ್ಟು ಸುಂದರವಾದ ಕನಸು ಕಂಡಿರ್ಬೋದಲ್ವಾ ಸರ್?
ನಾನ್ ಕಂಡಿರೋವೆಲ್ಲ ಬರೀ ಹುಚ್ಚ ಕನ್ಸೆ. ಆದ್ರೆ ನಿನ್ ಕನ್ಸಿಗೆ ತುಂಬಾನೇ ಕಷ್ಟಪಡ್ಬೇಕನ್ಸುತ್ತಲ್ವಾ?
ಎಸ್, If you want to shine like a sun, you should burn like a sun.
ಥೂ, ಶುರು ಆಯ್ತಪ್ಪ ಇದರ ರಗಳೆ. ಯಾವಾಗ ನೋಡಿದ್ರು ಇದೇ ಗೋಳು. ಏನ್ ಗ್ರಾಚಾರ ಕಾದಿದ್ಯಾ? ಬಸ್ ಹಾಳಾಗಿದೆ, ಇಳೀರಿ ಇಳೀರಿ ಇಳೀರಿ.
ಅಯ್ಯೋ,
ಬನ್ನಿ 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 ಬನ್ನಿ, ಈ ಬಸ್ಸಿಗೆ ಹತ್ತಿ.
ಅಪ್ಪೇ ಎಲ್ಲಿದೆ ಅಪ್ಪೇ? ಗ್ಯಾರೇಜ್ ಎಲ್ಲಿದ್ಯಾ? ಗ್ಯಾರ್ ಬಾಕ್ಸ್ ಪ್ರಾಬ್ಲಮ್ ಇರಬೇಕು. ಏ ಇಲ್ಲ ಇಲ್ಲ, ಮೊನ್ನೆ ಹಂಗೆ ಏನಾಗಿಲ್ಲ, ಸ್ವಲ್ಪ ಅದೇ ನೋಡ್ಬೇಕಿತ್ತು ಕಣ, ಬರಕ್ಕಾಗುತ್ತಾ?
ನೀನು ಹೋಗಲ್ವೇನಪ್ಪ?
If you want to shine like a sun,
ಏನಾರಿದ್ರೆ ಹೇಳು. ಏ ಬಾರ ಅಪ್ಪಿ ಬೇಗ, ಆಟೋಲ್ಲೇ ಇದ್ದಾರೆ ಕಣ.
you should burn like a sun.
ಏನ್ ಹೇಳ್ತೀರೋ ಅಣ್ಣ?
ಬರ ಬರ. ಹಾ ಬರ್ಬೋದಾ?
ಏನಂತೆ?
ಓ, ಇವರು ನಂತರ ಕನ್ಸ್ ಕಾಣೋರೆ. ಸರ್, ಮಂಗಳೂರು ಹೋಗುತ್ತಾ?
ಮಂಗಳೂರಿಗೆ ಹೋಗುತ್ತೆ, ಆದ್ರೆ ಎಷ್ಟೊತ್ತಿ ಮುಟ್ಟತ್ತೆ ಅಂತ ಹೇಳಕ್ಕಾಗಲ್ಲ.
ಹ್ಮ್ ಏನ್ ಸರ್ ವಾಯ್ಸ್ ಕೇಳಿಸ್ತಿದೆ, ಆದ್ರೆ ಬಾಡಿನೇ ಕಾಣಿಸ್ತಿಲ್ಲ.
ಏಯ್, ಹೊರಗಡೆ ನಿಂತ್ರೆ ಏನೋ ಕಾಣಿಸುತ್ತೆ, ಒಳಗಡೆ ಬಾ, ಆರಡಿ ಕುಂದಾಪುರ ಮೀನ್ ಕಾಣಿಸುತ್ತೆ.
ಏನ್ ಸರ್ ನೀವು ಈ ಬಸ್ಸು ಒಂಥರ ವಿಚಿತ್ರವಾಗಿದೆ.
ಹೂನಪ್ಪ, ಇದೇ ನನ್ನ ಕನಸಿನ ಬಸ್. ಇದಕ್ಕೆ ನಾನೇ ಓನರು, ನಾನೇ ಕಂಡಕ್ಟ್ರು, ನಾನೇ ಒಂಥರ ಚಿತ್ರ ವಿಚಿತ್ರ. ನೋಡೋ, ಕನಸು ಯಾರಿಗೆ ಬೀಳುತ್ತೆ, ಯಾವ ಟೈಮಲ್ಲಿ ಬೀಳುತ್ತೆ, ಯಾಕೆ ಬೀಳುತ್ತೆ ಅಂತ ಹೇಳಕ್ಕಾಗಲ್ಲ. ಹಾಗೆ ನನ್ನ ಬಸ್ಸು ಎಲ್ಲಿಂದ ಹೋಗುತ್ತೆ, ಹೇಗೆ ಹೋಗುತ್ತೆ, ಯಾವ ಟೈಮಲ್ಲಿ ಹೋಗುತ್ತೆ, ಯಾವ ಪ್ಲೇಸನ್ನು ಮುಟ್ಟತ್ತೆ ಅಂತ ಹೇಳಕ್ಕಾಗಲ್ಲ. Don't worry, ಹೋಗಿ ಕೂತ್ಕೋ. ಅಪ್ಪು ಕಾಕ, ರೈಟ್ ರೈಟ್.
Thanks ಅಣ್ಣ, ಬಾಯ್.
ಹಾಂ, ಏನಾಯ್ತು? ಯಾಕೆ ಅಳ್ತಿದ್ದೀರಾ?
ಏನ್ ಹೆಸರು?
ಸೂರ್ಯ.
ಇಲ್ಲಿಗೆ
ಓ, ತೊದ್ಲಾನಾ?
ಇಲ್ಲಿಗೆ ಯಾಕೆ ಬಂದೆ?
ಬೆಂಗಳೂರಲ್ಲಿ ಸರಿಯಾಗಿ ಓದಲ್ಲ ಅಂತ ಪೇರೆಂಟ್ಸ್ ಇಲ್ಲಿಗೆ ಸೇರ್ಸಿದ್ರು. ಓ, ನಿಮ್ಮನೇನೂ ತುಂಬಾ ದೂರ ಇದೆ ಅನ್ಸುತ್ತೆ.
ಏನ್ ಕಾಣಿಸ್ತಾ ಇದೆ?
ಚಂದ್ರ ಕಾಣಿಸ್ತಿದ್ದಾನೆ,
ಸ್ವಲ್ಪ ಕೆಳಗ್ ಬಾ.
ಒಂದ್ ಮನೆ ಕಾಣಿಸ್ತಾ ಇದೆ.
ಅದೇ ನಮ್ಮ ಮನೆ. ನಾ ಸರಿಯಾಗಿ ಓದಲ್ಲ ಅಂತ ಇಲ್ಲಿ ಸೇರ್ಸಿದ್ರು. ಮನೆಯವ್ರ ನೆನಪಾದಾಗ ದುರ್ಬೀನ್ ಹಾಕೊಂಡು ನೋಡ್ತಾ ಇರ್ತೀನಿ.
ಬೇಜಾರ್ ಮಾಡ್ಕೊಂಬಿಡ ಬ್ರೋ, ಬಾ ಒಳಗೋಣ.
Come on, let's go.
ಎಂತದ ಗುಂಗುರು ನಿಂದು? ಎಂತ ಮಂಗ ಕುಣಿತುಂಟ ಮಂಗ? ಆ ಎಂತದದು ನಿಂದು ಮೇಕೆಗಡ್ಡ? ನಿಂದು ರೌಡಿಸಂ ಬೇರೆ ಕಾಲೇಜಲ್ಲಿ. ಅದೆಂತದ ಕೈಯಲ್ಲಿ ಹಾಗೆ ಮಡಚಿದ್ದು? ಸರಿ ಮಾಡು, ಸರಿ ಮಾಡು ಬೇಗ. ನೀನು ದೊಡ್ಡ ಕಣ್ಣು ಮಾಡಿದ ತಕ್ಷಣ ನನಗೇನು ಭಯ ಆಗುದಿಲ್ಲ ಆಯ್ತಾ? ಹ್ಮ್ ಹೋಗ ರೂಮಿಗೆ ಹೋಗ, ಹೋಗೋ. ಇವ್ರದ್ದೊಂದು ಏ ಅಯ್ಯಪ್ಪ, ಅಯ್ಯೋ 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 ಅಯ್ಯೋ, ಯಾರು ಯಾರು
ಮತ್ತೆ ಇಲ್ಲಿ ಓ ನೋಡೋಕೆ ಒಳ್ಳೆ ಒಬ್ಬರು ದಾಂಡಿಗರಿದ್ದಂಗಿದ್ದಾರೆ.
ಏ ಸುಮ್ಮನೆ ಬಾರ.
ಏ ಇಲ್ಲಿ ಯಾರೋ ಒದ್ದಾಡ್ತಾ ಇದ್ದಾರೆ,
ಅಯ್ಯಯ್ಯ ಅಯ್ಯ ಅಯ್ಯಮ್ಮ ಅಯ್ಯಮ್ಮ ಅಯ್ಯಮ್ಮ
ಏ ಹೌದು ಕಣ,
ಯಾರಿರ್ಬೋದು?
ಅಯ್ಯಯ್ಯಪ್ಪ ಅಯ್ಯ
ಹ್ಮ್ ಹಾ ವಾರ್ಡನ್ ಸರ್.
ಇವನು ವಾರ್ಡನ್ನ ಒಳ್ಳೆ COMEDY ಪೀಸ್ ಇದ್ದಂಗಿದ್ದಾನಲ್ಲ.
ಅಯ್ಯಮ್ಮ. ನೀವಾ?
ದೇವರೊಳಗೂ ನಾವಲ್ಲ ಸರ್.
ಯಾರಾದ್ರೂ ನೋಡಿದ್ರಾ?
ಯಾರಿಗೂ ಹೇಳಲ್ಲ ಸರ್.
ಅಯ್ಯ ಅಯ್ಯಮ್ಮ.
ಸರ್ ಎತ್ಕೊಡ್ಲಾ?
ಹೇ ಹೊಕ್ ಹೊಕ್, ನಾನೇ ಹಾಕ್ತೀನಿ.
ಏನೋ ಕೆಳಗೆ ಬಿದ್ದವ್ರು ಎತ್ಕೊಡೋಣ ಅಂತಂದ್ರೆ ಈ ಬೋರ್ ಮಂಡೆ ಜಾಸ್ತಿ ಮಾತಾಡ್ತಾನೆ.
ನಾನೇ ಓದ್ಕೊಂಡಿರೋದು, ನಾನೇ.
ಬಾರ ಹೋಗೋಣ.
ಅಯ್ಯಪ್ಪ. ಹಾಂ, ಹೋಗಿ ಹೋಗಿ ರೂಮ್ಗೆ ಹೋಗಿ.
ಏಯ್ ಹೋಗ್ತೀನಿ ಮಗ.